ಅತ್ಯಂತ ಸುದೀರ್ಘವಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರುವಂಥ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವರಿಗೆ ಇವತ್ತು ಆ ದಾಖಲೆಯ ಬಗ್ಗೆ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ. ಎಷ್ಟು ದಿನ ಮುಖ್ಯಮಂತ್ರಿ ಆಗಿದ್ದೀರಿ ಅನ್ನೋದಕ್ಕಿಂತ ಅಷ್ಟು ದಿನಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದೀರಿ, ರಾಜ್ಯ ಯಾವ ರೀತಿ ಪ್ರಗತಿಯತ್ತ ತೆಗೆದುಕೊಂಡು ಹೋಗಿದ್ದೀರಿ, ನಿಮ್ಮ ಆಡಳಿತಾವಧಿಯಲ್ಲಿ ಎಷ್ಟು ಜನಕ್ಕೆ ಬಡವರಿಗೆ ಒಳ್ಳೆಯದಾಗಿದೆ, ಹಿಂದುಳಿದವರಿಗೆ ಒಳ್ಳೆಯದಾಗಿದೆ, ಒಟ್ಟಾರೆ ರಾಜ್ಯದ ಆರ್ಥಿಕತೆ ಏನು ಸುಧಾರಣೆ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯ. ಅದು ಚರ್ಚೆ ಆಗಬೇಕಾಗಿರೋದು. ಆದ್ದರಿಂದ ಕ್ವಾಂಟಿಟಿಗಿಂತ ಕ್ವಾಲಿಟಿ ಬಗ್ಗೆ ಚರ್ಚೆ ಆಗಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಸರ್
ನಾನೇನು ಮೇಷ್ಟ್ರಲ್ಲ ಮಾರ್ಕ್ಸ್ ಕೊಡೋದು ನೋಡಿ.
ಸರ್?
Sir, Ballari incident.
Ballari ವಿಷಯವಾಗಿ
Sir, ಬಳ್ಳಾರಿ
ಅಲ್ಲ,
Ballari ಒಳಗೆ.
ವಿಷಯಕ್ಕೆ ಎರಡು ಸಲ ಪೋಸ್ಟ್
ಬಳ್ಳಾರಿ ಅಂತಲ್ಲ, ಬಳ್ಳಾರಿ, ಬೀದರ್, ಇತರ ಕಡೆ ಎಲ್ಲ ಕಡೆ ಆಗ್ತಿರುವಂಥ ಬೆಳವಣಿಗೆ ಸರಿಯಾದ್ದಲ್ಲ, ಜನಪ್ರತಿನಿಧಿಗಳಿಗೆ ಶೋಭೆ ತರುವಂಥದ್ದಲ್ಲ. ಪ್ರಜಾಪ್ರಭುತ್ವದಲ್ಲಿ ಭಿನ್ನ ಅಭಿಪ್ರಾಯ ಇರುವಂಥದ್ದು ಸಾಮಾನ್ಯ. ಅದನ್ನು ಒಂದು ಗೌರವ ಚೌಕಟ್ಟಿನಲ್ಲೇ ಮಾಡಬೇಕಾಗ್ತದೆ, ಅದನ್ನು ಬಿಟ್ಟು ಮಾಡುವಂಥದ್ದು ಸರಿಯಲ್ಲ. ಬಳ್ಳಾರಿ ಇನ್ಸಿಡೆಂಟ್ ಅಂತೂ ಅದು ಕ್ರಿಮಿನಲ್ ಆ್ಯಕ್ಟಿವಿಟಿ. ಈಗಾಗಲೇ ಯಾರಿಂದ ಗುಂಡು ಬಂದಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಅವನು ಯಾರ ಪ್ರೇರಣೆಯಿಂದ ಗುಂಡನ್ನು ಹೊಡೆದ ಅವರನ್ನು ಇವತ್ತು ಬಂಧಿಸುವಂಥದ್ದು ಬಹಳ ಮುಖ್ಯ. ಅಂದಾಗ ಮಾತ್ರ ಇದರ ಹಿಂದಿರುವಂಥ ಷಡ್ಯಂತ್ರ ಬಯಲಾಗ್ತದೆ. ಒಬ್ಬರ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಗುಂಡು ಹಾರಿಸುವಂಥ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಪೊಲೀಸರ ಭಯ ಇಲ್ಲ. ಪೊಲೀಸರೇ ಹಲವಾರು ಅಪರಾಧದಲ್ಲಿ ತೊಡಗಿರುವಂಥದ್ದು, ಹಲವಾರು ಜನ ಸಸ್ಪೆಂಡ್ ಆಗ್ತಿರುವಂಥದ್ದು ನೋಡಿದಾಗ ಇಲಾಖೆಯ ನೈತಿಕತೆ ಸಂಪೂರ್ಣವಾಗಿ ಕುಸಿತೋಗಿದೆ. ಇವತ್ತು ಮುಖ್ಯಮಂತ್ರಿಗಳು ದಾಖಲೆಯ ಪ್ರಮಾಣದಲ್ಲಿ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಇಷ್ಟೊಂದು ಕಪ್ಪು ಚುಕ್ಕಿಯನ್ನು ಹೊತ್ತುಕೊಳ್ಳುವಂಥದ್ದು ಅವರಿಗಂತೂ ಶೋಭೆ ತರೋದು.
ಎರಡೆರಡು ಸಲ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಏನೋ ಅನುಮಾನಕ್ಕೆ ಕಾರಣ ಆಗೈತೆ ಅಂತ ಹೇಳಿ
ಸರ್, ಯಾರಿಗೋ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರು ಅನ್ನಂಗೆ.
ಖಂಡಿತ ಇದು ಅಲ್ಲಿ ನಡೆದಿರುವ ಘಟನೆ ನಡೆದಾಗ ಪೊಲೀಸರು ನಡ್ಕೊಂಡಿರುವಂಥ ರೀತಿ, ಆಮೇಲೆ ಅದು ನಂತರ ಅಲ್ಲಿ ಸಿಕ್ಕಿರುವಂಥ ಬುಲೆಟ್ಟು, ಬಾಂಬ್ಗಳು ಎಲ್ಲವನ್ನೂ ನೋಡಿದ ಮೇಲೆ ತದನಂತರ ಇಂಕ್ವೈರಿ ಏನು ಮಾಡ್ತಾ ಇದ್ದಾರೆ ಅದರ ರೀತಿ ನೀತಿಗಳನ್ನು ನೋಡಿದಾಗ ಮುಚ್ಚಾಕುವಂಥ ಪ್ರಯತ್ನ ನಡೀತಾ ಇದೆ. ಪೋಸ್ಟ್ ಮಾರ್ಟಮ್ 2 ಸತಿ ಮಾಡಿರೋದು ಕೂಡ ಅದೇ ರೀತಿ ಸಂಶಯಕ್ಕೆ ಆಸ್ಪದ ಕೊಡ್ತಾ ಇದೆ.
ಸರ್, ಕಾಂಗ್ರೆಸ್ ರಾಜ್ಯದೊಳಗೆ ಕಾಂಗ್ರೆಸ್ ಬಿಜೆಪಿ ಗಲಾಟೆ ಅಂದ್ರೆ ಇದ್ರೊಳಗಾಗಿರ್ ಬೀದರ್ದೊಳಗಾಗಿರ್ಬೋದು, ಇಲ್ಲಿ ನಿನ್ನೆ ಕೊಪ್ಪಳದಾಗ ಗಲಾಟೆಗಳ ಜಾಸ್ತಿ ಆಗತ್ತಾವ
ಸರ್, ಯಾರಿಗೋ ಜ್ವರ ಬಂದ್ರೆ.
ನಾನು ಅದೇ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಯಾವುದೇ ಜನಪ್ರತಿನಿಧಿಗೆ ಶೋಭೆ ತರೋದು.
ಸರ್ ಕಾರ್ಯಕ್ರಮದಾಗ.